ಸ್ನೇಹಿತರೆ, ಬಿಹಾರದ ಆರು ಡಿಸ್ಟಿಕ್ಗಳಲ್ಲಿ ಸುಮಾರು ನಲವತ್ತು ಜನ ತಾಯಿಯಂದಿರ ಎದೆ ಹಾಲನ್ನ ಟೆಸ್ಟ್ ಮಾಡಲಾಗಿದೆ. ಆ ಟೆಸ್ಟಿಂಗ್ ಅಲ್ಲಿ ಈ ಎದೆ ಹಾಲಿನಲ್ಲಿ uranium ಇರುವಂತದ್ದು ಕಂಡು ಬಂದಿದೆ. uranium ಅಂತಕ್ಕಂಥದ್ದು ಒಂದು ಲೋಹ, ಇದು ನ್ಯಾಚುರಲ್ ಆಗಿ ಸಿಗುವಂತದ್ದು. ಆದ್ರೆ ಇದರ ಪ್ರಭಾವ ಮನುಷ್ಯನ ದೇಹದ ಮೇಲೆ ತುಂಬಾ ಡೇಂಜರಸ್ ಆಗಿರುತ್ತೆ. ಇದು ಹೊರಹೊಮ್ಮತಕ್ಕಂತ ವಿಕಿರಣಗಳು ಮನುಷ್ಯನ ದೇಹಕ್ಕೆ ಸೇರಿದ್ರೆ liver, kidney, heart, nervous system ಎಲ್ಲ ಡ್ಯಾಮೇಜ್ ಆಗುತ್ತೆ. ಇದನ್ನ ನ್ಯೂಕ್ಲಿಯರ್ ಬಾಂಬ್ಗಳಲ್ಲಿ ಉಪಯೋಗಿಸ್ತಾರೆ, ಪವರ್ ಜನರೇಷನ್ ಅಲ್ಲಿ ಯೂಸ್ ಮಾಡ್ತಾರೆ. ಆದ್ರೆ ಇದು ಮನುಷ್ಯನ ದೇಹಕ್ಕೆ ತುಂಬಾ ಡೇಂಜರಸ್ ಆಗಿರುತ್ತೆ. ಇದು ತಾಯಿ ಎದೆ ಹಾಲಿಗೆ ಸೇರ್ತಾ ಇರೋದು ಅಥವಾ ಮನುಷ್ಯನ ದೇಹಕ್ಕೆ ಸೇರ್ತಾ ಇರೋದು ತುಂಬಾ ಡೇಂಜರಸ್ ಆಗಿರುವಂತ ವಿಚಾರ. ಆದ್ರೆ ಒಂದು ಸಮಾಧಾನ ತಂದ್ಕೊಡುವಂತ ವಿಚಾರ ಏನು ಅಂತ ಹೇಳಿದ್ರೆ, ಆ uraniumನ ಪ್ರಮಾಣ ಎದೆ ಹಾಲಿನಲ್ಲಿ ಅಪಾಯದ ಮಟ್ಟವನ್ನ ಮುಟ್ಟಿಲ್ಲ. ಹಾಗಾಗಿ ಹಾಲು ಕುಡಿಸೋದನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಡಾಕ್ಟರ್ಗಳು ಹೇಳಿದ್ದಾರೆ, ಸ್ಟಾಪ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಇರುತ್ತೆ ಅಂತೇಳಿ ಹೇಳಲಿಕ್ಕಾಗಲ್ಲ. ಇದು ಹೇಗೆ ಆ, ಈ ರೀತಿ ದೇಹಕ್ಕೆ ಸೇರ್ತು ಅನ್ನೋದನ್ನ ನೋಡೋದಾದ್ರೆ ಗ್ರೌಂಡ್ ವಾಟರ್ ಇಂದ ಅಂತ ಹೇಳಿ ತಿಳಿದು ಬಂದಿದೆ. ಅಂದ್ರೆ ಅವರು ಕುಡಿತಕ್ಕಂತಹ ನೀರಿನಿಂದ ಇದು ಮನುಷ್ಯನ ದೇಹಕ್ಕೆ ಸೇರಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಿದ್ರೆ ನೀರಿಗೆ ಹೇಗೆ ಮಿಕ್ಸ್ ಆಯ್ತು ಅನ್ನೋದಾದ್ರೆ, ಒಂದು ನ್ಯಾಚುರಲ್ ಆಗಿ ಆಗಿರೋದು ಕಂಡು ಬಂದಿದೆ, ಮತ್ತೊಂದು ಮನುಷ್ಯನ ಕೆಲಸಗಳಿಂದನೂ ಗ್ರೌಂಡ್ ವಾಟರ್ ಅಲ್ಲಿ uranium ಆಡ್ ಆಗಿರೋದು ಕಂಡು ಬರ್ತಾ ಇದೆ. ಭೂಮಿನಲ್ಲಿ uranium ಕಂಟೆಂಟ್ ಏನಾದ್ರೂ ಇದ್ದು ಅದಕ್ಕೆ ನೀರ್ ಮಿಕ್ಸ್ ಆಯ್ತು ಅಂತ ಹೇಳಿದಾಗ ನ್ಯಾಚುರಲ್ ಆಗಿ ನೀರ್ನಲ್ಲಿ uranium ಮಿಕ್ಸ್ ಆಗ್ತಾ ಇದೆ. ಇದನ್ನ ಬಿಟ್ರೆ ನಾವು ಉಪಯೋಗಿಸ್ತಕ್ಕಂತ ಫರ್ಟಿಲೈಸರ್ ಇರ್ಬೋದು, ಕೆಮಿಕಲ್ಗಳಿರ್ಬೋದು, ಇಂಡಸ್ಟ್ರಿಯಲ್ ವೇಸ್ಟೇಜ್ ಗಳಿರ್ಬೋದು, ಗ್ರೌಂಡ್ ವಾಟರ್ಗೆ ಮಿಕ್ಸ್ ಆದಾಗ uranium ವಾಟರ್ ಅಲ್ಲಿ ಕಂಡು ಬರ್ತಾ ಇದೆ. ಅಂತಹ ನೀರನ್ನ ನಾವು ಉಪಯೋಗಿಸಿದ್ರೆ ಅದು ನಮ್ಮ ದೇಹಕ್ಕೂ ಸಹ ಸೇರ್ತಾ ಇದೆ. ನಮ್ಮ ಸರ್ಕಾರಗಳು ತುಂಬಾ ಸೀರಿಯಸ್ ಆಗಿ ವಿಚಾರವನ್ನ ತಗೊಂಡು ಇದಕ್ಕೆ ಸೊಲ್ಯೂಷನ್ ಅನ್ನು ಕಂಡುಹಿಡ್ಕೋಬೇಕಾಗಿರುವಂತ ಪರಿಸ್ಥಿತಿ ಬಂದಿದೆ. Biharನಲ್ಲಿ ಟೆಸ್ಟ್ ಮಾಡಿದರೆ ಗೊತ್ತಾಗಿದೆ, ನಮ್ಮ ರಾಜ್ಯಗಳಲ್ಲೆಲ್ಲ ಇನ್ನು ಟೆಸ್ಟಿಂಗ್ ಆಗಿರ್ಲಿಕ್ಕಿಲ್ಲ, ಹಾಗಾಗಿ ಗೊತ್ತಿರೋದಿಲ್ಲ ಅಷ್ಟೇ. ಇದು ನಿಜವಾಗ್ಲೂ ದೇಶದ ಎಲ್ಲಾ ಕಡೆ ಆಗ್ತಾ ಇದೆಯೋ ಇಲ್ಲೋ ಅನ್ನೋದು ಇನ್ನುವರೆಗೂ ಗೊತ್ತಿಲ್ಲ. ಆದ್ರೆ ಆಯಾ ಸರ್ಕಾರಗಳು, ಆಯಾ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಸರಿಯಾದ ಪರಿಹಾರವನ್ನ ಕಂಡುಕೋಬೇಕಾಗಿದೆ.